ಹಲೋ ಹಾಯ್ ನಮಸ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ನಾವು ಶಿವಗಂಗೆ ದೇವ್ರ ದೇವ್ರ ಕೆರೆಯಲ್ಲಿದ್ದೀವಿ ಫ್ರೆಂಡ್ಸ್. ಇವತ್ತು ನೋಡಿ ಫ್ರೆಂಡ್ಸ್, ಇಲ್ಲಿ ಮುಕ್ಕಾಗಿರೋ ವಿಗ್ರಹಗಳನ್ನೆಲ್ಲ ತಗೊಂಬಂದು ನೀರಿಗೆ ಬಿಟ್ಟು ಹೊಸ ವಿಗ್ರಹ ಮಾಡಿರ್ತಾರಲ್ಲ, ಈ ದೇವ್ರ ಕೆರೆ ಅಂತ ಅಂತಾರೆ. ಇದರಲ್ಲಿ ಸ್ನಾನ ಮಾಡಿಸ್ಕೊಂಡು ದೇವರಿಗೆ ಶಕ್ತಿ ತುಂಬಿಸ್ಕೊಂಡು ಕರ್ಕೊಂಡೋಗ್ತಾರೆ ಫ್ರೆಂಡ್ಸ್. ಈ ದೇವ್ರ ಕೆರೆ ಅಂತ ಅಂತಾರೆ. ಹಾಗೆ ಹಳ ಹಳೆ ಕಾಲದ ಆಂಜನೇಯ ಮತ್ತು ಇಲ್ಲಿ ಮಂಟಪ ಇದೆ ನೋಡಿ ಫ್ರೆಂಡ್ಸ್. ಇದು ಯಾವುದೇ ದೇವ್ರು ಬಂದರೂ ಇಲ್ಲಿ ದೇವ್ರನ್ನ ಕೂರಿಸಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಶಿವಗಂಗೆ ಬೆಟ್ಟದ ಹತ್ರ ಹೋಗ್ತಾ ಇದ್ದೀವಿ. ಇನ್ನೊಂದು ಒಂದೊಂದು ಹಾಫ್ ಕಿಲೋಮೀಟರ್ಸ್ ಇದೆ. ಹಾಗೆ ನೋಡಿ ಹೆಂಗೆ ಮೂ ಮಂಜೆಲ್ಲ ಕವ್ದಿದೆ ಅಂತನ ಸಖತ್ತಾಗಿದೆ. ನಾವು ಸಮ್ಮರಲ್ಲಿ ಹೋಗಿದ್ದೀವಿ ಆ ಫ್ರೆಂಡ್ಸ್. ಹಾಗೆ ನೋಡಿ ಗಾಡಿ ಪಾರ್ಕ್ ಮಾಡೋದಕ್ಕೆ ಯಾರ ಲೆಫ್ಟ್ ಸೈಡಲ್ಲಿ ಜಾಗ ಇದೆ ಬೆಟ್ಟದ ಕೆಳಗಡೆನೆ. ನಾವು ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಟ್ಟ ಹತ್ತೋದಕ್ಕೆ ಮೆಟ್ಲು ಮಾತ್ರ ಯಾವ ಥರ ಮಾಡಿದ್ದಾರೆ ಅಂತನ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಇದು ಬೆಟ್ಟದ ಮ್ಯಾಗ ಮ್ಯಾಗಡಿಗೆ ಹೋಗೋಕ್ಕೆ ದೇವಸ್ಥಾನದಿಂದ ದ್ವಾರ ಬಾಗಿಲು ಅಂತ ಕರೀತಾರಲ್ಲ ಫ್ರೆಂಡ್ಸ್, ಈ ದ್ವಾರ ಬಾಗಿಲಿಂದ ನಾವು ಹೋಗ್ಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ಗೆಳೆಯರೆ, ಬೆಟ್ಟ ಹತ್ತುತ್ತಾ ಇದ್ದೀವಿ. ಹಾಗೆ ಇಲ್ಲಿ ಗಿಣಿಶಾಸ್ತ್ರ ಕೂಡ ಹೇಳ್ತಾ ಇದ್ದಾರೆ ಬಂದಿದ್ದ ಜನಗಳಿಗೆಲ್ಲನ.
तुम्हारा तुम्हारा नाम पसंद कर शादी लव मैरिज है आपका? फर्स्ट छोकरी चले गए, प्यार करके चले गए थे। अब सेकंड छोकरी से मोहब्बत करे तो है।
ನೋಡಿ ಫ್ರೆಂಡ್ಸ್, ಇಲ್ಲೊಬ್ರು ಇಟ್ಟಿದ್ದಾರೆ, ಇಲ್ಲೇನು ಅಷ್ಟೊಂಥರ ಜನ ಇಲ್ಲ ಫ್ರೆಂಡ್ಸ್. ಹಾಗೆ ನೋಡಿ ಈಗ ಬೆಟ್ಟ ಹತ್ತೋಕ್ಕೆ ನಾನು ನಮ್ಮ ಫ್ರೆಂಡ್ ಕೂಡ ಹೋಗ್ತಾ ಇದ್ದೀವಿ.
ಹ್ಮ್ ಮಂಜು ಮಂಜು ಕವ್ದೈತಲ್ಲ, ಅಲ್ಲಿಗೆ ಹೋಗ್ಬೇಕು.
ಅಲ್ಲಿ ಮಂಜು ಕವ್ತಿ ಕವ್ದಿದೆಯಲ್ಲ, ಅಲ್ಲಿಗೆ ಹತ್ಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ಮೆಟ್ಲು ಯಾವ ಲಾಸ್ಟ್ ಲಾಸ್ಟಿಗೆ ತುದಿಗೆ ಹೋಗ್ತಾ ಹೋಗ್ತಾ ಫ್ರೆಂಡ್ಸ್ ಕಂಬಿಗಳು ಮತ್ತು ಏನೂ ಇರೋದಿಲ್ಲ. ಆ ಮಧ್ಯದಲ್ಲಿ ಇಲ್ಲಿ ಈಶ್ವರ ಪಾರ್ವತಿ ಸ್ಟ್ಯಾಚು ಕಾಣಿಸ್ತಲ್ಲ, ಅಲ್ಲಿಂದನ ಗ್ರಿಲ್ಸ್ ಇದ್ದಾವೆ ಮೇಗಡಿಗೆ ಹತ್ತೋದಿಕ್ಕೆ. ನೋಡಿ ಫ್ರೆಂಡ್ಸ್, ಬೆಟ್ಟ ಯಾವ ಥರ ಕಾಣ್ತಾ ಇದೆ ಅಂತನ. ಸಖತ್ತು ಕ ಕಡ್ದಾಗಿದೆ ಫ್ರೆಂಡ್ಸ್ ಇಲ್ಲಿ ಮ್ಯಾಗಡಿಗೆ ಹೋಗೋದಿಕ್ಕೆ. ಸೈಡಲ್ಲೆಲ್ಲನ ಕಂಬಿಗಳು ಹಾಕಿದ್ದಾರೆ, ಅದನ್ನು ಇಟ್ಕೊಂಡು ಹುಷಾರಾಗಿ ಹೋಗ್ಬೇಕು. ಒಂಚೂರು ಸ್ಲಿಪ್ ಆಯಿತು ಅಂತ ಅಂದರೂ ಬಿದ್ದೋಗ್ತೀವಿ ಗೆಳೆಯರಿ.
ಗೆಳೆಯರೇ. ಹಾಗೆ ತುಮಕೂರಿಂದ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು ಶಿವಗಂಗೆ ಗೆಳೆಯರೇ. ನೀವು ನೆಕ್ಸ್ಟು ಹೋಗೋದಿದ್ರೆ ಹೋಗ್ರಿ. ನೋಡಿ ಫ್ರೆಂಡ್ಸ್, ಇದು ಶಿವ ಪಾರ್ವತಿ ಸ್ಟ್ಯಾಚ್ಯೂ ಇದು. ಇಲ್ಲಿಂದನ ಇನ್ನೂ ಮ್ಯಾಗಡಿಗೆ ಹತ್ಬೇಕು ಗೆಳೆಯರೇ. ಅಲ್ಲಿ ಮಂಜು ಕಾವ್ತಾ ಕಾಯ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕು. ನಾವು ಸಂಡೇ ಹೋಗಿದ್ರಿಂದ ಸಖತ್ ರಶ್ ಇತ್ತು. ಇದನ್ನು ಸುತ್ತ ಬಸವಣ್ಣ ಅಂತ ಕರೀತಾರೆ ಗೆಳೆಯರೇ. ಹಾಗೆ ವ್ಯೂಸ್ ಎಲ್ಲ ಸಖತ್ತಾಗೈತೆ ಗೆಳೆಯರೇ ಮ್ಯಾಗಡೆ ಎಲ್ಲ. ಇದನ್ನೆಲ್ಲ ನೋಡ್ಕೊಂಡು ನಾವು ಕೆಳಗಡೆಗೆ ಬಂದು ಬಂದು ಗೆಳೆಯರೇ. ಇಲ್ಲಿ ಪಾತಾಳ ಗಂಗೆ ಅಂತ ಇದೆ. ಬೆಟ್ಟದಿಂದ ಒಂದು ನೂರಡಿ ಕೆಳಗಡೆ ಹೋಗ್ಬೇಕು ಫ್ರೆಂಡ್ಸ್. ಬೇ ಇದರಲ್ಲಿ ಒಬ್ಬರೇ ಹೋಗೋಕ್ಕಾಗೋದು. ಇನ್ನು ಒಬ್ರು ಹೋಗಿ ಒಬ್ಬರು ರಿಟರ್ನ್ ಬಂದು ಬಂದು ಬರಬೇಕು ಫ್ರೆಂಡ್ಸ್. ಇಲ್ಲಿ ಇಬ್ಬಿಬ್ಬರು ಮೂರು ಮೂರು ಜನ ಹೋಗೋಕ್ಕೆ ಆಗೋದಿಲ್ಲ. ಹಾಗೆ ಗೆಳೆಯರೇ, ದಾಬಸ್ಪೇಟೆಯಿಂದನ ದೇವರಾಯನ ದುರ್ಗಕ್ಕೆ ಹೋಗಿ ಅಲ್ಲಿಂದ ಫ್ರೆಂಡ್ಸ್ ನಾಮದ ಚಿಲುಮೆಗೆ ಹೋದೆವು ಫ್ರೆಂಡ್ಸ್. ಅಲ್ಲಿಂದ ದಾಬಸ್ಪೇಟೆಯಿಂದಲೂ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು ನಾಮದ ಚಿಲುಮೆ. ಇಲ್ಲಿ ಎಲ್ಲ ಜಿಂಕೆಗಳೆಲ್ಲ ಇದ್ದು ಕ್ಯಾರೆಟ್ ಎಲ್ಲ ತಗೊಂಡೋಗಿದ್ದು ಕೊಟ್ಟು ಗೆಳೆಯರೇ. ಜಿಂಕೆ ಎಲ್ಲ ಸಖತ್ತಾಗಿತ್ತು. ಇಲ್ಲಿ ಯಾವುದೋ ಪಾಪು ನೋಡಿ ಇಲ್ಲಿ ಇದ್ರ ಮೇಲೆ ಮೊಸಳೆ ಮೇಲೆ ಕುಂತಿದೆ ಗೆಳೆಯರೇ. ಹಾಗೆ ನಾಮದ ಚಿಲುಮೆ ರಾಮ ಬಾಣ ಬಿಟ್ಟು ತಿಲಕ ಇಕ್ಕೊಳೋದಕ್ಕೆ ಈ ಬಾಣ ಬಿಟ್ಟಿರೋದು. ಹಾಗೆ ಅಲ್ಲಿಂದ ಗೊರವನಹಳ್ಳಿ ಲಕ್ಷ್ಮಿಗೆ ಹೋದ ಫ್ರೆಂಡ್ಸ್. ಅಲ್ಲೂ ನೋಡ್ಕೊಂಡು ನಮ್ಮ ಗಾಡಿ ಕೂಡ ನಮ್ಮ ಗಾಡಿಗೂ ಸ್ಟ್ಯಾಚ್ಯೂ ಇದು ಲಕ್ಷ್ಮಿ ಸ್ಟ್ಯಾಚ್ಯೂ ಬರ್ಸ್ದೆ ಗೆಳೆಯರೇ ಅಲ್ಲೇನ. ಸಖತ್ತಾಗಿತ್ತು ಹಿಂದೆ ಮ ಹಿಂದ್ಗಡೆ ಎಲ್ಲನ. ಹಾಗೆ ಬಾಯ್ ಬಾಯ್. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೆಳೆಯರೇ. ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವ್ಯೂಸ್ ಎಲ್ಲ ನೋಡಿ ಸ್ನೇಹಿತರೆ.